ನಮಸ್ತೆ, ನಾನು ಪ್ರೀತಿಕಾ ಬಂಗೇರ. ಈ ತಿಂಗಳಲ್ಲಿ ಒಬ್ಬ ವ್ಯಕ್ತಿನ ನಾವು ನೆನಪಿಸ್ಕೊಳ್ಳೇಬೇಕಾಗತ್ತೆ. ಯಾಕಂದ್ರೆ ಈ ತಿಂಗಳಲ್ಲೇ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು. ಸ್ವಾತಂತ್ರ್ಯ ಅಂದ ತಕ್ಷಣ ನಮಗೆ ನೆನಪಾಗೋದು ಮಹಾತ್ಮ ಗಾಂಧಿ. ಇವರು ಒಬ್ಬರೇ ಸ್ವಾತಂತ್ರ್ಯಕ್ಕೆ ಬೇಕಾಗಿ ಹೋರಾಟವನ್ನ ನಡೆಸಿಲ್ಲ, ಅದು ಮಾತ್ರ ನಮಗೆ ಗೊತ್ತಿದ್ರೆ ಸಾಕು. ಭಾರತದ ಮೊದಲ ಹೋರಾಟಗಾರರನ್ನ ನಾವು ಮರಿತಾ ಇದ್ದೀವಾ? ಇದು ಬೇರೆ ಯಾರೂ ಅಲ್ಲ, ಮಂಗಳ್ ಪಾಂಡೆ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಹುತಾತ್ಮ ಎಂದೇ ಪ್ರಖ್ಯಾತರು. ಈಸ್ಟ್ ಇಂಡಿಯಾ ಕಂಪನಿಯ ಬ್ರಿಟಿಷರ ಸೈನ್ಯದಲ್ಲಿ ಸಿಪಾಯಿಯಾಗಿದ್ದವರು. ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ಬ್ರಿಟಿಷರ ಮೇಲೆ ಮಾಡಿದ ಆಕ್ರಮಣವು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ರೂಪವನ್ನ ಪಡೆಯಿತು. ಅವರು ವ್ಯಾಪಕವಾಗಿ ಭಾರತದ ಮೊದಲ ಸ್ವಾತಂತ್ರ್ಯ ಹೋರಾಟಗಾರರು ಎಂದು ಕರೆಯಲ್ಪಡ್ತಾರೆ. ಭಾರತದ ಸರ್ಕಾರ ವಿಶಿಷ್ಟ ಸ್ವಾತಂತ್ರ್ಯ ಹೋರಾಟಗಾರ ಎಂದು ಸ್ಮರಣೆಗಾಗಿ ಭಾರತೀಯ ಅಂಚೆ ಚೀಟಿಯ ಜಾರಿಯನ್ನ ಕೂಡ ಮಾಡುತ್ತೆ. ಅವರ ಜೀವನ ಮತ್ತು ಕ್ರಿಯೆಗಳನ್ನ ಬೆಳ್ಳಿ ತೆರೆಗೆ ಸಮರ್ಪಿಸಲಾಗಿದೆ. ಆರಂಭಿಕ ವರ್ಷಗಳಲ್ಲಿ ಮಂಗಳ್ ಪಾಂಡೆ ಒಂದು ಭೂಮಿಹಾರ್ ಬ್ರಾಹ್ಮಣ ಕುಟುಂಬಕ್ಕೆ ಭಾರತದ ಉತ್ತರ ಪ್ರದೇಶದ ಬಲಿಯಾ ಜಿಲ್ಲೆಯ ನಾಗವಾ ಹಳ್ಳಿಯಲ್ಲಿ ಜುಲೈ ಸಾವಿರದ ಎಂಟುನೂರ ಇಪ್ಪತ್ತ ಏಳರಂದು ಜನಿಸಿದವರು. ಅವರ ತಂದೆ ದಿವಾಕರ್ ಪಾಂಡೆ ವೃತ್ತಿಯ ಮೂಲ ರೈತ ಮತ್ತು ಅವರು ಮಾಧ್ಯಮ ಕುಟುಂಬದವರು ಆಗಿದ್ರು. ಅವರ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಅಂದರೆ ಸಾವಿರದ ಎಂಟುನೂರ ನಲವತ್ತ ಒಂಬತ್ತರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯು ಕಂಪನಿಯನ್ನ ಈ ಮಂಗಳ್ ಪಾಂಡೆ ಅವರು ಸೇರ್ಕೊಳ್ತಾರೆ. ಪಾಂಡೆ ಮೂವತ್ನಾಲ್ಕನೇ ಬಂಗಾಳದ ಸ್ಥಳೀಯ ಪದಾತಿ ದಳದ ಆರನೇ ಕಂಪನಿಯ ಭಾಗವಾಗಿದ್ರು. ಮಾರ್ಚ್ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತೇಳರ ಮಧ್ಯಾಹ್ನದ ಸಮಯದಲ್ಲಿ ಬರ್ಕ್ಪುರದಲ್ಲಿ ಲೆಫ್ಟಿನೆಂಟ್ ಬಾಗ್ ಮೂವತ್ತ ನಾಲ್ಕನೇ ಬಂಗಾಳದ ಸ್ಥಳೀಯ ಇನ್ಫೆಂಟ್ರಿನ ಸಹಾಯಕ ತನ್ನ ಸರ್ಕಾರದ ಹಲವು ಜನರು ದಾಳಿ ನಡೆಸಲು ಮುಂದಾಗ್ತಾರೆ ಎಂಬ ಮಾಹಿತಿ ಅವರಿಗೆ ಮೊದಲೇ ಸಿಕ್ಕಿತ್ತು. ಅಲ್ಲದೆ ಅವರಲ್ಲಿ ಮಂಗಳ್ ಪಾಂಡೆ ಬಂಡೇಳುವ ಪುರುಷರನ್ನ ಕರೆದುಕೊಂಡು ಒಂದು ಲೋಡೆಡ್ ಮಸ್ಕೆಟ್ ಜೊತೆ ರೆಜಿಮೆಂಟ್ ಸಿಬ್ಬಂದಿ ಕೊಠಡಿಯಿಂದ ಯಾರು ಹೊರಗೆ ಕಾಣಿಸ್ಕೊಳ್ತಾರೋ ಅವರ ಮೇಲೆ ದಾಳಿ ನಡೆಸಲು ಸಜ್ಜಾಗ್ತಾರೆ. ಬಾಗ್ ತಕ್ಷಣವೇ ತನ್ನ ಕತ್ತಿಯನ್ನ ಹಾಗೂ ಪಿಸ್ತೂಲ್ಗಳನ್ನ ಲೋಡ್ ಮಾಡಿ ಅವನ ಕುದುರೆಯನ್ನ ಏರಿ ಮುಂದುವರೆದನು. ಪಾಂಡೆ ಮೂವತ್ತ ನಾಲ್ಕನೇ ಆಫ್ ಕ್ವಾರ್ಟರ್ ಸಿಬ್ಬಂದಿ ಕೊಠಡಿ ಮುಂದೆ ನಿಂತು ಬಾಗ್ನ ಮೇಲೆ ಗುರಿಯಿಟ್ಟು ಗುಂಡನ್ನ ಹಾರಿಸ್ತಾರೆ. ಆದ್ರೆ ಆ ಗುಂಡು ಬಾಗ್ಗೆ ತಲುಪುವುದಿಲ್ಲ.
ಕುದುರೆಯನ್ನ ಹೊಡೆದು ಮತ್ತು ಕುದುರೆ ಮತ್ತು ಸವಾರರನ್ನ ಕೆಳಗೆ ಬೀಳಿಸುತ್ತೆ. ಬಾಗ್ ಬೇಗನೆ ಸ್ವತಃ ಅವನ ಪಿಸ್ತೂಲನ್ನ ವಶಪಡಿಸಿಕೊಂಡು ಪಾಂಡೆಯ ಕಡೆಗೆ ಗುಂಡು ಹಾರಿಸಿದ್ರು. ಅವರು ತಪ್ಪಿಸಿಕೊಂಡು ನಂತರ ಪಾಂಡೆ ಒಂದು ತಲ್ವರನ್ನ ಹಿಡಿದು ಅವನಿಗೆ ಭುಜ ಮತ್ತು ಕುತ್ತಿಗೆಯ ಮೇಲೆ ದಾಳಿಯನ್ನ ನಡೆಸ್ತಾರೆ. ಆಗ ಸಿಪಾಯಿ ಶೇಖ್ ಪಲ್ಟು ಮಧ್ಯ ಪ್ರವೇಶಿಸಿ ಪಾಂಡೆಯನ್ನ ಮಸ್ಕೆಟನ್ನ ಲೋಡ್ ಮಾಡದಂತೆ ನೋಡಿಕೊಳ್ತಾರೆ. ಈ ಸಮಯದಲ್ಲಿ ಇತರೆ ಸಿಬ್ಬಂದಿಗಳು ಮೂಕ ಪ್ರೇಕ್ಷಕರಂತೆ ನಿಂತಿದ್ರು. ಅದು ಮುಂಚಿನಿಂದಲೂ ನಡ್ಕೊಂಡ್ ಬರ್ತಾ ಇದೆ. ಇವಾಗಲೂ ಅಷ್ಟೇ, ಏನಾದರೂ ಇನ್ಸಿಡೆಂಟ್ ನಡೆದ್ರೆ ನಮ್ಮ ಜನರು ಸುಮ್ಮನೆ ನಿಂತ್ಕೊಳ್ಳೋದು ಬಿಟ್ರೆ ಬೇರೆ ಏನೂ ಮಾಡಲ್ಲ. ಈಗ ಶೇಖ್ ಪಲ್ಟು ಇಂಗ್ಲಿಷ್ ಸೈನಿಕರನ್ನ ಮುಂದುವರಿಸಿದಾಗ ಇತರೆ ಸೈನಿಕರು ಸೈನಿಕರಿಗೆ ಸಹಾಯ ಮಾಡಲಂತೆ ಕೋರ್ತಾನೆ. ಯೂಸನ್ ಮೇಲೆ ಇತರೆ ಸೈನಿಕರು ಕಲ್ಲನ್ನ ಎಸೆದ್ರು. ಆಗ ಯೂಸನ್ ಪಾಂಡೆಯನ್ನ ಎದುರಿಸಲು ಸಹಾಯ ಕೋರಿದಾಗ ಅವರು ಪಾಂಡೆಯನ್ನ ಬಿಡದಿದ್ರೆ ಯೂಸನ್ನ ಶೂಟ್ ಮಾಡೋದಾಗಿ ಹೇಳ್ತಾರೆ. ಕ್ವಾರ್ಟರ್ ಗಾರ್ಡ್ನ ಸೈನಿಕರು ಶೇಖ್ ಪಲ್ಟುವನ್ನ ಪಾಂಡೆಯನ್ನ ಬಿಡಲು ಆದೇಶಿಸ್ತಾರೆ. ಸ್ವತಃ ಅವನೇ ಗಾಯಗೊಂಡಿದ್ರಿಂದ ಅವನು ಹಿಂದಕ್ಕೆ ಸರಿದನು. ಈ ಮಧ್ಯೆ ಘಟನೆಯ ವರದಿ ತಿಳಿಯುತ್ತಿದ್ದಂತೆ ಅಧಿಕಾರಿ ಜನರಲ್ ಹರ್ಸೆ ಸ್ಥಳಕ್ಕೆ ಆಗಮಿಸ್ತಾರೆ. ಅವರು ಇತರೆ ಸಿಬ್ಬಂದಿಯವರಿಗೆ ಪಿಸ್ತೂಲನ್ನ ಹಿಡಿದು ಪಾಂಡೆಯನ್ನ ಬಂಧಿಸಲು ಆದೇಶವನ್ನ ನೀಡ್ತಾರೆ. ಪಾಂಡೆ ತೀವ್ರವಾಗಿ ಗಾಯಗೊಂಡಿದ್ರು. ಪಾಂಡೆ ಚೇತರಿಕೆ ಪಟ್ಟ ನಂತರ ಒಂದು ವಾರದ ನಂತರ ವಿಚಾರಣೆಗೆ ಕರೆತರಲಾಗುತ್ತೆ. ಕ್ವಾರ್ಟರ್ ಸಿಬ್ಬಂದಿ ಮೂರು ಸಿಖ್ ಸದಸ್ಯರ ಜೊತೆ ಪಾಂಡೆಗೆ ನೇಣು ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ಮಂಗಳ್ ಪಾಂಡೆ ಮರಣದಂಡನೆ ಏಪ್ರಿಲ್ ಹದಿನೆಂಟಕ್ಕೆ ನಿಗದಿಯಾಗಿತ್ತು. ಆದರೆ ಆ ದಿನಾಂಕವನ್ನ ಮೊದಲು ಹತ್ತು ದಿನಗಳವರೆಗೆ ಮುಂದಕ್ಕೆ ಹಾಕಲಾಗತ್ತೆ. ಆ ನಂತರ ಮಂಗಳ್ ಪಾಂಡೆಗೆ ಗಲ್ಲು ಶಿಕ್ಷೆ ಆಗತ್ತೆ. ಈಗಿನ ಜನರೇಷನ್ಗೆ ಕೇಳಿ, ನೀವು ಒಂದೇ ಒಂದು ಪ್ರಶ್ನೆನ ಕೇಳಿ, ನಮಗೆ ಮೊದಲ ಸ್ವಾತಂತ್ರ್ಯ ಹೋರಾಟಗಾರರು ಯಾರು ಅನ್ನೋದನ್ನ ನೀವು ಒಂದ್ಸಲ ಪ್ರಶ್ನೆ ಕೇಳಿ ನೋಡಿ, ಆ ಮಕ್ಕಳಿಗೆ ಗೊತ್ತೇ ಇರೋದಿಲ್ಲ. ಈ ಮಂಗಳ್ ಪಾಂಡೆ ಅನ್ನೋ ಹೆಸರೇ ಅವ್ರ ಬಾಯಿಲ್ಲ ಬರೋದೇ ಇಲ್ಲ. ಮಹಾತ್ಮ ಗಾಂಧಿ ಅಂತಾರೆ, ಇನ್ನು ಯಾರೋ ಒಬ್ರು ಇನ್ನೊಬ್ಬರ ಹೆಸರನ್ನ ಹೇಳ್ತಾರೆ. ಆದರೆ ಈ ಮಂಗಳ್ ಪಾಂಡೆ ಅನ್ನೋ ಹೆಸರನ್ನ ಅವರು ಕೇಳು ಇರಲಿಲ್ಲ, ಅವರು ಹೇಳೋದು ಇಲ್ಲ. ಇನ್ನು ಮಂಗಳ್ ಪಾಂಡೆ, ಈ ಮಂಗಳ್ ಪಾಂಡೆ ಈ ವರ್ತನೆಯ ಹಿಂದೆ ಅವ್ರ ಪ್ರಾಥಮಿಕ ಒಂದು ಪ್ರೇರಣೆಯನ್ನ ಇರುತ್ತೆ. ಆ ಪ್ರೇರಣೆ ಏನಂದ್ರೆ, ಆ ವರ್ಷದಲ್ಲಿ ಬಂಗಾಳ ಸೈನ್ಯದಲ್ಲಿ ಪರಿಚಯಿಸಿದಂಥ ಒಂದು ಎನ್ಫೀಲ್ಡ್ ಪಿ ಐವತ್ತ ಮೂರರ ರೆಫಲ್ನನ್ನ ಬಳಸಲಾಗಿತ್ತು. ಅದು ಹೊಸ ರೀತಿಯ ಬುಲೆಟ್ ಬುಲೆಟ್ ಅನ್ನ ಸೇರಿಸುವಂತ ಕಾರಣದಿಂದಾಗಿ ಹಂದಿ ಮತ್ತು ಹಸುಗಳ ಕೊಬ್ಬಿನಿಂದ ಕೊಬ್ಬಿನಿಂದಾಗಿ ಹರಡಿಸಲಾಗಿತ್ತು ಎಂಬ ವದಂತಿಗಳು ಕೂಡ ಅಲ್ಲಿ ಹರಡ್ದಾಡುತ್ತೆ. ಇದು ಮುಸ್ಲಿಮರು ಮತ್ತು ಹಿಂದೂಗಳು ಸೇವಿಸಲು ಸಾಧ್ಯವಿಲ್ಲ. ಮುಸ್ಲಿಮರಿಗೆ ಯಾಕಂದ್ರೆ ಹಂದಿ ಕಂಡ್ರೆ ಆಗಲ್ಲ. ಇನ್ನೊಂದು ನಂತರ ಹಿಂದೂಗಳಿಗೆ ಯಾಕಂದ್ರೆ ಹಸು ಪವಿತ್ರ ಪ್ರಾಣಿ, ನಾವು ಪೂಜೆ ಮಾಡೋದು ಗೋಮಾತೆಯನ್ನ, ಹಾಗಾಗಿ ಹಸುವನ್ನ ನಾವು ಒಂದು ದೇವರ ದೇವ್ರ ತರ ನೋಡ್ತೀವಿ. ಓಕೆ, ಆ ನಂತರ ಈ ರೆಫಲ್ ಅನ್ನ ಬಳಸಲು ಮೊದಲು ಒಂದು ತುದಿಯಲ್ಲಿ ಹಲ್ಲಿನಿಂದ ಕಚ್ಚಬೇಕಾಗಿತ್ತು. ಭಾರತೀಯರ ಪಡೆಗಳು ಇದನ್ನ ತಮ್ಮ ಧರ್ಮಗಳ ವಿರುದ್ಧ ಬ್ರಿಟಿಷರ ದಬ್ಬಾಳಿಕೆಯ ಎಂದು ಅಭಿಪ್ರಾಯಕ್ಕೆ ಬರ್ತಾರೆ. ಮಂಗಳ್ ಪಾಂಡೆ ಮೊದಲ ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ತಾರೆ. ನಾವಿವಾಗ ಇವಾಗಿನ ಮಕ್ಕಳಿಗೆ ಕೇಳಿದ್ರೆ ಈ ಮಂಗಳ್ ಪಾಂಡೆ ಅನ್ನೋದು ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ಅಂದ್ರೆ ಸಾಮಾನ್ಯವಾಗಿ ಮಕ್ಕಳಿಗೆ ಈ ಇದ್ರ ಬಗ್ಗೆ ನಾವು ನಾಲೆಜನ್ನು ಕೊಡೋದೇ ಇಲ್ಲ. ಹಾಗಂತ ಮೊದಲ ಸ್ವಾತಂತ್ರ್ಯ ಹೋರಾಟಗಾರನ ನಾವು ಮರೆಯೋ ಹಾಗಿಲ್ಲ. ಈ ಸ್ವಾತಂತ್ರ್ಯ ಹೋರಾಟಕ್ಕೆ ಏನಿದೆ ಅಲ್ವಾ, ಈ ಇದಕ್ಕೆ ಅಡಿಪಾಯವನ್ನ ಹಾಕಿಕೊಟ್ಟವರೇ ಮಂಗಳ್ ಪಾಂಡೆ ಅವರು. ಈ ಮಂಗಳ್ ಪಾಂಡೆಯವರಿಗೆ ನಿಮ್ಗೇನು ಅನ್ನಿಸುತ್ತೆ ಅನ್ನೋದನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ವಂದನೆಗಳು.